ಘಾಟ್ ಇಳಿದ್ ಬಂದೆ, ಘಾಟ್ ಇಳಿದ್ ಬಂದ ಇಟ್ಟಿಗೆ ನಮ್ ಸಬ್ಸ್ಕ್ರೈಬರ್ ಸಿಕ್ಕರು. ಅಂದ್ರೆ ಅವ್ರ ಗಾಡಿ ಅಪ್ಪಲ್ ಹತ್ತಿತ್ತಲ್ಲ, ನಿಲ್ಲಿಸ್ಲಿಲ್ಲ ಅವರು. ಹಿಂದೆ ಬಹಳ ಗಾಡಿಗಳಿದ್ವು. ನಾನ್ ಕೆಳಗ್ ಬಂದು ಹೋದ್ಸಲಿ ಪೆಟ್ರೋಲ್ ಬಂಕ್ ಅಲ್ಲಿ ಡೀಸೆಲ್ ಹಾಕ್ಸಿದ್ನಲ್ಲ ಘಾಟ್ ಕೆಳಗೆ, ಆ ಬಂಕ್ ಹತ್ರ ನಿಲ್ಸಿ ವಿಡಿಯೋ ಚೆಕ್ ಮಾಡ್ತಿದ್ದೆ, ಮೈಕ್ ಹಾಕಿರೋದು ಹೆಂಗ್ ಬರ್ತೈತೆ ಏನು ಅಂತೇಳಿ. ಅವಾಗ ಅವ್ರಿದ್ದು ವಿಡಿಯೋ ಮಾಡಪ್ಪ ವಿಡಿಯೋ ಮಾಡಿದ್ರು, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದೆ ನಾನು. ನಿಲ್ಲಿಸ್ತಾರೇನಂತ ನೋಡಿದ್ರೆ ಅವ್ರು ನಿಲ್ಲಿಸ್ತಿಲ್ಲ, ಹಂಗೆ ಹೋದ್ರು. ಜಾಗ ಇರ್ಲಿಲ್ಲ ಪಾಪ, ಹಿಂದೆ ಬಹಳ ಗಾಡಿಗಳಿದ್ವಲ್ಲ, ಹೋದ್ರು. ಮತ್ತೆ ಅವಾಗನ ಸಿಗೋಣ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು. ಹೋಗ್ತಿದೀವಿ ನೋಡಿ ಘಾಟ್ ಇಳ್ದು. ಮೈಕ್ ಚಾರ್ಜ್ ಖಾಲಿ ಆಗ್ಬಿಟ್ಟದ್ ಗುರು, ಚಾರ್ಜ್ ಇಟ್ಟಿದ್ದೀನಿ. ಅದು ಒಂದ್ ಮೈಕ್ ಚೆನ್ನಾಗ್ ಬರ್ತೈತೆ, ಒಂದ್ ಮೈಕ್ ಚೆನ್ನಾಗ್ ಬರ್ತಿಲ್ಲ. ಅದ್ ಯಾವ್ದಂತ ಗೊತ್ತಾಗ್ತಿಲ್ಲ. ಅದ್ನ ಏನ್ ಮಾಡ್ಬೇಕಂದ್ರೆ ಒಂದ್ ಮಾರ್ಕ್ ಮಾಡ್ಬೇಕು ಏನಂತ ತಕೊಂಡು, ಅವಾಗ್ಲೇ ಗೊತ್ತಾಗೋದು ಯಾವ್ದ್ ಚೆನ್ನಾಗ್ ಬರ್ತೈತೆ ಯಾವ್ದ್ ಚೆನ್ನಾಗ್ ಬರಲ್ಲ ಅಂತೇಳಿ. ಹೋಗ್ತಾ ಇದೀನಿ ನೋಡ್ಗುರು. ಗಾಡಿ ಖಾಲಿ ಆಗ್ತೈತೆ ಅಂತೆ ಇವತ್ತು ನಮ್ದು. ಯಾಕಂದ್ರೆ ಅಲ್ಲಿ ಗಾಡಿನೇ ಇಲ್ಲ, ಜೊತೆಗ್ ಲೋಡ್ ಆಗಿರೋ ಗಾಡಿ ಎಲ್ಲ ಅಲ್ಲೇ ನಿಂತಿದಾವೆ. ಮಧ್ಯಾಹ್ನದಷ್ಟೊತ್ತಿಗೆ ಬರ್ತನ ಅಂತ ಹೇಳಿದ್ನಿ. ಒಂದು ಮೂರ್ ಗಂಟೆಗೆ ಹೋದ್ರೆ ಸಾಕು, ಖಾಲಿ ಆಗ್ತತೆ. ಯಾವ ಗಾಡಿ ಇಲ್ಲ ಅಂತೆ. ನಮ್ ಫ್ರೆಂಡಿಗೆ ಫೋನ್ ಮಾಡಿದ್ದೆ, ಅವನು ಮೂರ್ ದಿವ್ಸಕ್ಕಿನ್ನ ಮುಂಚೆ ಅದನ್ನೇ ತುಂಬ್ಕೊಂಡು ಹೋಗಿದ್ದ, ಖಾಲಿ ಆತಂದ. ಇವತ್ತು ಖಾಲಿ ಆಗೈತೆ ಅವನ್ದುನು. ಅಂದ್ರೆ ನನಕಿನ್ನ ಒಂದ್ ದಿವಸ ಮುಂಚೆ ತುಂಬ್ಕೊಂಡು ಹೋಗಿದ್ದಾನೆ. ಅವನು ಲೇಟಾಗಿ ಹೋದ, ಒಂದ್ ದಿವಸ ಲೇಟಾಗಿ ರೋಡ್ನಾಗ ಆಡ್ಕೊಂತ ಒಬ್ನೇ, ಅದಕ್ಕೆ ಲೇಟ್ ಆಗೈತೆ. ಯಾವ್ದೋ ಫ್ಯಾನಿಂದು ಏನ್ ಗುರು ಇದು ಗೊತ್ತೇ ಆಗಂಗಿಲ್ಲ. ರೋಡ್ ತುಂಬಾ ಇದೊಂದೇ ಐತೆ, ಏನೋ ಕಿಂಡಿ ಬೇರೆ ಐತೆ ಹಿಂದೆ. ಇದು ಏನಕ್ಕೆ ಇಡ್ತಾರೋ ಗೊತ್ತಿಲ್ಲ ನಮ್ಗೆ. ನೋಡಿ ಫ್ಯಾನಿಂದ ಇರ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ರೋಡ್ ತುಂಬಾ ಐತೆ. ಇವ್ರಿಗೆಲ್ಲ ಡೇ ಹೊತ್ತು ಓಡ್ಸಂಗಿಲ್ಲ, ರಾತ್ರಿಗೆ ಓಡಿಸ್ಬೇಕು ಅಷ್ಟೇ ಅವರು. ಡೇಗ್ ಅಲ್ಲ ಹಗ್ಲ ತಲವಿಲ್ಲ, ಇಂಥ ಸಿಂಗಲ್ ರೋಡ್ನೇ ರಾತ್ರಿ ಓಡಿಸ್ಬೇಕು. ಮತ್ತೆ ಬೇರೆ ರೋಡ್ಗಳಿಗೆ ಡೇ ಹೊತ್ತು ಓಡಿಸ್ಬೇಕು. ಹ್ಮ್ ಅದು ಬಂದ್ರೆ ಬಹಳ ಟ್ರಾಫಿಕ್ ಜಾಮ್ ಜಾಮ್ ಆಗುತ್ತೆ. ಇದೇ ಇರ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಪೆತ್ ಅಂತಾರ ಊರ್ನ ಇದು ಪೆತ್. ಇದು ಆ ಕಡೆ ಘಾಟ್ ಹತ್ತೀವಲ್ಲ ಅದು ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ ಹೋಗಿ. ಗುರು ಇಲ್ಲಿ ಯಾಕೆ ಗೊತ್ತಾ ಇಷ್ಟಕ್ಕೊಂದ್ ಲೈನಿಗೆ ಬರ್ತಿರೋದ್ ಗಾಡಿಗಳು, ಮುಂದೆ ಆಕ್ಸಿಡೆಂಟ್ ಆಗತ್ತಂತೆ, ಫುಲ್ ಜಾಮ್ ಆಗ್ಬಿಟ್ಟಿದಾವೆ. ಯಾವ್ದೋ ಬೆಂಗಳೂರು ಗಾಡಿ ಬರ್ತೈತೆ. ನಾನು ಬೆಂಗಳೂರು ಗಾಡಿಯರೇ ಹೇಳೋಗಿದ್ದು, ಕ್ಯಾಂಟ್ರ್ ಗಾಡಿ ಮುಂದೆ ಹೋತೊಂದು. ನಾನು ಇದೇನಪ್ಪ ಜಾಮ್ ಆಗೈತೆ ಅಂತ ಲೈನ್ ನೋಡಿ ಫುಲ್ ಜಾಮ್ ಆಗ್ಬಿಟ್ಟತೆ ಅನ್ಕೊಂಡು ಇವಾಗ ಗಾಡಿ ಬಂದು ಘಾಟ್ ಇಳ್ದು ಕೆಳಗ್ ನಿಲ್ಲಿಸ್ದಾಗ ಒಂದ್ ಐದ್ ನಿಮಿಷ ಬಿಟ್ಟು ನೋಡಿದ್ರೆ ಒಂದ್ ಗಾಡಿನೂ ಬರ್ಲಿಲ್ಲ. ಮೋಸ್ಟ್ಲಿ ಇವಾಗ್ಲೇ ಆಗಿರ್ಬೇಕು ಅನ್ಸುತ್ತೆ ಆಕ್ಸಿಡೆಂಟ್. ನೋಡೋಣ ಬನ್ನಿ ಹೋಗಿ ಮುಂದೆ ಎಷ್ಟ್ ದೂರದಾಗ ಆಗೈತೆ ಏನಂತೇಳಿ. ಇವಾಗ ಲೈನಿಗೆ ಫುಲ್ ಗಾಡಿ ಬರ್ತಿದಾವೆ, ಈ ಕಡೆ ನಮ್ ಲೈನ್ ಮೂವ್ ಆಗ್ತಿಲ್ಲ. ಅಲ್ಲಿ ಹೋದ್ಮೇಲೆ ನೋಡೋಣ ಬನ್ನಿ. ಗುರು ಘಾಟ್ ತುಂಬಾ ಗಾಡಿಗಳು ನಿಂತಿದಾವ್ ನೋಡಿ. ಅಲ್ಲಿ ಏನ್ ಲೈನಿಗೆ ಕಾಣ್ತಿದಾವೋ ಅವೆಲ್ಲ ಗಾಡಿಗಳೇ. ಎಲ್ಲ ಆಕ್ಸಿಡೆಂಟ್ ಆಗೈತೆ ನೋಡಿ, ಎಷ್ಟಕ್ಕೊಂದ್ ಜಾಮ್ ಆಗೈತೆ.
ಫುಲ್ ಘಾಟೆಗೆ ಕೆಳಗ್ಲಿಂದ ಮ್ಯಾಕನ್ನ ಗಾಡಿಗಳಿದಾವೆ ನೋಡಿ. ಇವಾಗ ಇಲ್ಲಿ ಕಾಣಿಸ್ತಾ ಇದಾವೆ ನೋಡಿ, ಇಲ್ಲೆಲ್ಲ ಫುಲ್ ಕಾಣಿಸ್ತಿರೋದು. ಮತ್ತೆ ಮೇಲೆ ಅಲ್ಲೆಲ್ಲ ಕಾಣಿಸ್ತಿದಾವೆ ನೋಡಿ ಗಾಡಿಗಳು. ಅದೆಲ್ಲ ಗಾಡಿಗಳೇ ಗುರು. ಎಲ್ಲ ಆಗೈತೆ ಏನೋ ನೋಡೋಣ ಬನ್ನಿ ಹೋಗಿ. ಎಷ್ಟು ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆಗ್ಬೋದು ನನ್ ಘಾಟ್ ಹತ್ತಷ್ಟೊತ್ತಿಗೆ. ಬನ್ನಿ ನಿಧಾನಕ್ಕೆ ಒಂದೊಂದೇ ಇಳಿತದಾವೆ, ಅವು ಒಂದೊಂದೇ ಇಳಿತದಾವೆ, ನಿಧಾನಕ್ಕೆ ಹತ್ತದಾವೆ. ಘಾಟ್ನಾಗ ಜಾಮ್ ಆಗ್ಬಿಟ್ರೆ ಭಾರಿ ತಲೆನೋವು ಗುರು. ಯಾಕಂದ್ರೆ ಅಪ್ಪನೇ ಗಾಡಿ ನಿಲ್ಸ್ಕೊಂತತೆ. ಆ ಏನ್ ಗುರು ಅದು, ಅಪ್ಪನೇ ಗಾಡಿ ನಿಂತ್ಕೊಂಡ್ರೆ ಹಿಂದ್ಲವ್ರಿಗೆ ಭಾರಿ ತೊಂದ್ರೆ ಆಗ್ತತೆ. ಹಿಂದೆ ಹತ್ತ ಗಾಡಿ ಹತ್ರ ನಿಲ್ಸ್ಕೊಬಾರ್ದು, ಸ್ವಲ್ಪ ದೂರ ನಿಲ್ಸ್ಕೊಂಡ್ರೆ ನಮಗ್ ನಮಗೂ ಒಳ್ಳೇದು. ಇಲ್ಲ ನಿಲ್ಸಲ್ಲ, ನಾವೇನ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಿ. ಮುಂದಕ್ಕೂ ತೋರಿಸ್ತೀನಿ. ನನ್ನ ಹಿಂದ್ಗಡೆ ಲೈನ್ ಎಷ್ಟು ಹೆಂಗ್ ನೋಡಿ, ನನ್ನ ಹಿಂದ್ಗಡೆ ಲೈನ್ ಕಾಣ್ತಾ ಇದೆ ನಿಮಗೆ. ಇಷ್ಟಕ್ಕೊಂದು ಗಾಡಿ ಇನ್ನು ಅಲ್ಲಿ ಇಲ್ಲೆಲ್ಲ ಕಾಣ್ತಿದಾವೆ. ಇವಾಗ ಚೆನ್ನಾಗ್ ಕಾಣ್ತಾವ್ ನೋಡ್ ಗುರು ಎಲ್ಲಿ ಘಾಟ್ನಾಗೆ. ಎಷ್ಟಕ್ಕೊಂದು ಫುಲ್ ಮ್ಯಾಲ್ವರೆಗೂ ಗಾಡಿಗಳೇ ಇದೆ, ಗಾಡಿಗಳೇ ಇದಾವೆ. ಹೆಜ್ಜೆ ಮೇಲೆ ಹೆಜ್ಜೆ ಹೋಗ್ತಿದಾವೆ. ಅದು ಆಕ್ಸಿಡೆಂಟ್ ಎಲ್ಲಿ ಆಗೈತೆ ಅಂತ ಹೇಳಿ ನೋಡೋಣ ಬನ್ನಿ ಹೋಗಿ. ಯಾವ್ದೋ ಡಬ್ಬ ಗಾಡಿ ಅಡ್ಡ ಇಲ್ದಿದ್ರೆ ಚೆನ್ನಾಗ್ ಕಾಣೋದೆಲ್ಲ. ಕಾಶ್ಮೀರಿ ಘಾಟ್ನಾಗ ಹಿಂಗೆ ನಿಂತ್ಕೊಳೋದ್ ನೋಡಿ, ಅಲ್ಲಿ ನಿಂತ್ಕೊಂಡಂಗೆ ನಿಂತ್ಕೊಬಿಟ್ಟ ಅಲ್ಲಿ ಗುರು. ಇಲ್ಲಿ ಮೊನ್ನೆ ಒಂದ್ ನಾನ್ ಬಂದು ಹೋದಾಗ ಎರಡ್ ದಿವಸ ಜಾಮ್ ಆಗಿತ್ತಂತೆ ಈ ಘಾಟ್ನಾಗೆ. ಹಂಗ ಆಗೈತೆ ಅನ್ಸತ್ ಮೋಸ್ಟ್ಲಿ. ಅಂದ್ರೆ ನಿಧಾನಕ್ಕೆ ಮೂವ್ ಆಗ್ತಿದಾವೆ, ಹೋಗೋಣ ಬನ್ನಿ. ನೋಡ್ ಗುರು, ಆಕ್ಸಿಡೆಂಟ್ ಆಗಿರೋದ್ ಗಾಡಿ ಡೌನ್ನಾಗ ಜೋರಾಗಿ ಬಂದ್ ಗುದ್ದಿದಾನೆ ಈ ಗಾಡಿಗೆ. ಡ್ರೈವರಿಗೆ ಕಾಲಿಗೆ ಹೊಡ್ತಾ ಬಿದ್ದಿರ್ಬೇಕು ಅನ್ಸತ್ ಮೋಸ್ಟ್ಲಿ. ಇದು ಟಾಟಾ ಗಾಡಿಗೆ ಏನಾಗಿಲ್ಲ, ಲೈಲ್ಯಾಂಡ್ ಎಲ್ಲ ಮುದ್ರಿಸ್ಕೊಂಡು ಹೋಗ್ಬಿಟ್ಟತೆ. ಡ್ರೈವರ್ ಇಲ್ಲೇ ಕುತ್ಕೊಂಡಿದ್ದಾನೆ ನೋಡಿ, ಅದು ಜೋರಾಗಿ ಬಂದು ಗುದ್ದಿದ್ದಾನೆ. ಇದಕ್ಕೇನಾಗಿಲ್ಲ, ಆ ಕಡೆ ಗಾಡಿಗೆ ಆಗಿರೋದು. ಇದರಿಂದ ಇಷ್ಟಕ್ಕೊಂದು ಜಾಮ್ ಆಗೈತೆ ನೋಡಿ. ಲೈಲ್ಯಾಂಡ್ ಕಾಣ್ತಿದೆಯಲ್ಲ, ಡ್ರೈವರ್ ಸೈಡ್ ಪೂರ್ತಿ ಒಳಕ್ ಹೋಗ್ಬಿಟ್ಟತೆ. ಅದು ಕಂಪ್ನಿ ಶೇಪ್ ಗಟ್ಟಿ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ, ಒಳಕ್ ಹೋಗ್ಬಿಟ್ಟತೆ. ಅದು ಕ್ರಾಸಿನ ಮೇಲೆ ಕೊಟ್ಟಿದ್ದಾನೆ ಬಾಲಾಜಿ. ಇದು ಗಾಡಿ ಬಂದು ಬಾಲಾಜಿ ಚಿಪ್ಸ್ ಫ್ಯಾಕ್ಟ್ರಿದು. ನನ್ ಮುಂದೆನೆ ಐತೆ ಅವ್ರ ಕಂಪ್ನಿ ಗಾಡಿ. ಬಾಲಾಜಿ ಚಿಪ್ಸ್ ಬಟಾಣಿ ಅವೆಲ್ಲ ಬರ್ತೈತಲ್ಲ ಆ ಕಂಪ್ನಿ ಗಾಡಿ ಇದೆ ನೋಡಿ. ಈ ಕಂಪ್ನಿ ಗಾಡಿನೇ ಅದು ಆಗಿರೋದು. ಡ್ರೈವರ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿರ್ಬೇಕು ಆ ಡ್ರೈವರಿಗೆ. ಇಲ್ಲ, ಇಲ್ಲಿ ಈ ಕಡೆ ಗಾಡಿ ಡ್ರೈವರ್ ಇದಾರೆ. ಇನ್ನು ಫುಲ್ ಜಾಮ್ ಆಗೈತೆ, ನೋಡೋಣ ಬನ್ನಿ ಎಷ್ಟೊತ್ತಾಗುತ್ತೆ. ಮಹಾರಾಷ್ಟ್ರ ಬಾರ್ಡರ್ ಎಲ್ಲ ದಾಟಿ ಗುಜರಾತ್ ಒಳಗ್ ಬಂದಿವಿ. ಇಲ್ಲಿಂದ ಗುಜರಾತ್ ಎಲ್ಲ ಒಳಗ್ ಬಂದು ಒಂದ್ ಇಪ್ಪತ್ ಕಿಲೋಮೀಟರ್ ಬಂದಿನಿ. ಇನ್ನೊಂದ್ ಹತ್ತು ಕಿಲೋಮೀಟರ್ ಹೋದ್ರೆ ಕರ್ಪಡ ಘಾಟ್ ಅಂತೇಳಿ ಬರುತ್ತೆ, ಅದೇ ಲಾಸ್ಟ್ ಘಾಟ್. ಆ ಅಲ್ಲಿಗೆ ಹೋಗೋಣ. ಇನ್ನೇನು ಊಟ ಮಾಡ್ಬೇಕು ಅಲ್ಲಿ ಹೋಗಿ. ಎಂಟ್ ಗಂಟೆ ಆಗ್ಬಿಡ್ತು ಗುರು. ಅಲ್ಲೇ ಘಾಟ್ನಾಗ ಒಂದ್ ಗಂಟೆ ಒಂದೂವರೆ ಗಂಟೆ ಹೋಗ್ಬಿಡ್ತು.
ನೋಡಿ ವ್ಯೂ ಹೆಂಗ್ ಕಾಣ್ತಿದೆ. ಇಲ್ಲೊಂಥರ ಏನೋ ನೆಮ್ಮದಿ ಇರುತ್ತೆ ಮನ್ಸಿಗೆ ಮಳೆಗಾಲದಲ್ಲಿ ಬಂದ್ಬಿಟ್ರೆ. ಈ ತರ ಡೌನ್ ಅಲ್ಲಿ ಟರ್ನಿಂಗ್ ಇದ್ಬಿಟ್ರೆ ಬಹಳ ಬೇಜಾರು ಗುರು, ಗಾಡಿ ಕಂಟ್ರೋಲ್ ಆಗಲ್ಲ. ಹೊಸ್ದಾಗ್ ಬಂದಿರೋರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಡೌನ್ ಐತಂತ ಲೂಟ್ ಹೊಡೆದ್ ಬಿಡ್ತಾರೆ. ಲೂಟ್ ಹೊಡೆದ್ರಂದ್ರೆ ಮುಗ್ದೆ ಹೋದು, ಸೀದಕ್ ಸೀದಾ ನುಗ್ತಿರೋದೆ ಗಾಡಿಗಳು. ಬ್ರೇಕ್ ತುಳ್ಕೊಂಡ್ ಬ್ರೇಕ್ ತುಳ್ಕೊಂಡ್ ಬರ್ಬೇಕು. ನೋಡಿ ಟರ್ನಿಂಗು ಗೊತ್ತೇ ಆಗೋದಿಲ್ಲ, ಒಂದೇ ಸಲ ಡೌನ್, ಡೌನ್ ಅಲ್ಲಿ ಲಾಸ್ಟಿಗೆ ಬಂದು ಟರ್ನಿಂಗು. ನೋಡಿ ನಮ್ಮ ಗಾಡಿನೇ ಮಲಗ್ತೈತ್ ಸುಮ್ನೆ. ಯಾಕ ನಾವು ಓಡಾಡಿದೀವಲ್ಲ ಹಂಗಾಗಿ ಜಾಸ್ತಿ ಲೂಟ್ ಹೊಡಿಯಲ್ಲ ಈ ರೋಡ್ನಾಗೆ. ಎಲ್ಲೆಲ್ಲಿ ಟರ್ನ್ ಇದು ಸೀದಾ ರೋಡ್ ಐತೆ ಅಲ್ಲೊಂದೇ ತಗ ಮಾತ್ರ ಹೊಡಿಯೋದು. ನಮ್ದು ಆಲ್ರೆಡಿ ಡೌನ್ ಇದೆ ಸಿ ಸಿ ರೋಡ್ನಾಗ ಗಾಡಿನೇ ಕಂಟ್ರೋಲ್ ಆಗಲ್ಲ, ಹಂಗ ಹೋಗ್ಬಿಡ್ತೈತ್ ಗುರು. ಅಲ್ಲಿ ಹೋಗಿ ಊಟ ಮಾಡೋಣ. ಅದಕ್ಕಿಂತ ಮುಂಚೆ ಯಾವ್ದಾನ ಒಂದ್ ರಾಜಸ್ಥಾನಿ ಹೋಟ್ಲು ಸಿಗ್ಬೋದು ಅನ್ಸುತ್ತೆ, ಅಲ್ಲೊಂದಿತ್ತು ನೋಡೋಣ. ಅದು ಹೋಟ್ಲಾಗೆ ಕೆಸರು ಪಸರು ಇಲ್ಲ ಅಂದ್ರೆ ನಿಲ್ಸೋಣ, ಕೆಸರು ಇತ್ತಂದ್ರೆ ನಿಲ್ಸಕ್ ಹೋಗೋದೇ ಬೇಡ, ಸೀದಾ ಅಲ್ಲೇ ಹೋಗಿ ಊಟ ಮಾಡೋಣ ಬನ್ನಿ ಹೋಗುಮ. ಕಂಟೈನರ್ ನೋಡ್ರಿ ಹೆಂಗ್ ಹೋಗ್ಬಿಟ್ಟಿದೆ, ಡೌನ್ ಅಲ್ಲಿ ಬಂದ್ ಸೀದಾ ಆ ಕಡೆಗೆ ಹೋಗಿ ಬಿದ್ಬಿಟ್ಟತೆ. ಏನು ಆಗಿಲ್ಲ ಅನ್ಸುತ್ತೆ ಡ್ರೈವರಿಗೆ. ನೋಡಿ ಫುಲ್ ಡಬ್ಬನೇ ಓಪನ್ ಆಗ್ಬಿಟ್ಟತೆ, ಒಳಗೆಲ್ಲ ಕಾರುಗಳಿದಾವೆ, ಡ್ಯಾಮೇಜ್ ಆಗಿದಾವ ಅನ್ಸುತ್ತೆ. ನೋಡಿ ಎಂತ ಡೌನ್ ಎಂತ ಟರ್ನಿಂಗ್ ಅಂತಾರೆ ಇದು, ಬಹಳ ಡೇಂಜರ್ ಟರ್ನಿಂಗ್ ಇದು. ನೋಡಿ ಆ ಕಡೆ ಹೆಂಗ್ ಕಾಣ್ತದ ಗುರು, ನನಗಂತೂ ನೋಡಕ್ ಒಂಥರ ಬಹಳ ಖುಷಿ ಆಗ್ತೈತಿ ಈ ಕಡೆ. ಇವಾಗ ನೋಡಿ ಅಲ್ಲಿ ಹೆಂಗ್ ಕಾಣ್ತಿದೆ, ಮುಂದೆ ಈ ಕಡೆನೂ ಎಲ್ಲ ಹಂಗೆ ಕಾಣುತ್ತೆ ನೋಡಿ. ಇವಾಗ ಊಟ ಮಾಡ್ಕೊಂಡು ಘಾಟ್ ಇಳಿತಾ ಇದೀನಿ ನೋಡಿ, ಕರ್ಪಡ ಘಾಟ್ ಅಂತಾರ ಇದನ್ನ. ಇದು ಬಹಳ ಡೇಂಜರ್ ಘಾಟ್ ಇಲ್ಲಿ, ಯಾಕಂದ್ರೆ ಗಾಡಿ ಕಂಟ್ರೋಲ್ ಆಗಲ್ಲ, ಫುಲ್ ಡೌನ್ ಇರೋದು. ಎರಡೇ ಎರಡ್ ಟರ್ನಿಂಗ್ ಇಳ್ದೋದ್ರೆ ಘಾಟ ಇಳ್ದಂಗ್ ನಾನು. ಅಗೋ ಇಲ್ಲೊಂದ್ ಎರಡು ಇದಾವೆ, ಅಲ್ಲಿ ಕೆಳಗ್ ಒಂದೈತೆ ಲಾಸ್ಟ್ ಟರ್ನಿಂಗು. ಆ ಹಳೆ ವಿಡಿಯೋದಾಗ ಡಬ್ಬ ಗಾಡಿ ಕಂಟೈನರ್ ಗಾಡಿ ಆಕ್ಸಿಡೆಂಟ್ ಆಗಿರೋದೈತಲ್ಲ, ಅವೆರಡ್ ಟರ್ನಿಂಗ್ ದಾಟಿದ್ರೆ ಘಾಟ ಇಳ್ದೋದಂಗೆ. ಯಾಕೋ ಗುರು ನೆಟ್ವರ್ಕೇ ಬರ್ತಾ ಇಲ್ಲ ಈ ಏರಿಯಾದಾಗೆ. ಏನ್ ಫೋನ್ ಏನನ್ನ ಆಗತ್ತೋ ಏನೋ ಒಂದು ಗೊತ್ತಾಗ್ತಿಲ್ಲ. ಒಂದ್ ಗಂಟೆ ಇದ್ದ ನೆಟ್ವರ್ಕ್ ಬರ್ತಾ ಇಲ್ಲ. ಪಾರ್ಟಿಗೆ ಫೋನ್ ಮಾಡೋಣ ಅಂದ್ರೆ ಅದು ಫ್ಯಾಕ್ಟ್ರಿ ಎಲ್ಲೈತೆ ಏನೋ, ಹೊಸ ಫ್ಯಾಕ್ಟ್ರಿ ಇದು. ಅದ್ ಮೊನ್ನೆ ಲಾಸ್ಟ್ ಟ್ರಿಪ್ ಖಾಲಿ ಮಾಡಿದ್ದಾಗಿದ್ರೆ ಗೊತ್ತಿತ್ತು ಅದು ಎಲ್ಲೋ ಏನೋ ಅಂತೇಳಿ. ಇವಾಗ ಏನ್ ಮಾಡ್ಬೇಕೋ ಏನೋ, ಕೆಳಕ್ ಹೋಗಿ ನೋಡೋಣ ಬನ್ನಿ ಅಲ್ಲಿ. ಇಲ್ಲಾಂದ್ರೆ ಅಲ್ಲಿ ಯಾವ್ದಾನ ಒಂದು ಡಾಬಾದಾಗ ಗಾಡಿ ಬಿಟ್ಟು ನಾನಾ ಪಾಡಿಗೆ ಹೋದ್ರೆ ಸೀದಾ ಮೊಬೈಲ್ ಅಂಗಡಿಗೆ ಹೋಗಿ ಫೋನ್ ಚೆಕ್ ಮಾಡ್ಸೋಣ, ನೆಟ್ವರ್ಕ್ ಯಾಕೆ ಬರ್ತಿಲ್ಲ ಏನಿಲ್ಲ ಅಂತೇಳಿ. ಪ್ರಾಬ್ಲಮ್ ಆಗಿರ್ಬೋದೇನೋ. ಒಂದ್ ಗಂಟೆ ಇದ್ದ ನೆಟ್ವರ್ಕ್ ಬಂತ್ ಗುರು, ಇವಾಗೆಲ್ಲ ಮೆಸೇಜ್ ಬರ್ತಾ ಇದಾವೆ. ಫಸ್ಟ್ ಫೋನ್ ಮಾಡೋಣ ಬನ್ನಿ. ಯಪ್ಪ, ಈ ಟ್ರಾಲರ್ ಗಾಡಿ ಏನ್ ಗುರು ದಣೆ ಹೋಗ್ತಾರೆ ಇವ್ರ, ಜಾಗ ಬಿಟ್ರಪ್ಪ ನಮಗೆ.
ಜಾಗ ಬಿಟ್ರೆ ಇಳಿದು ಹೋಗ್ಬಿಡ್ತೀವಿ ಗುರು. ಗುರು ಇಲ್ಲಿ ಯಾವ್ದೋ ಒಂದ್ ಗಾಡಿ ಆಕ್ಸಿಡೆಂಟ್ ಆಗೈತೆ, ಅಲ್ಲಿ ಕಾಣ್ತಿದೆ ನೋಡಿ. ಕ್ಯಾಬಿನ್ನೇ ಇದ್ದಂಗಿಲ್ಲ, ಕಟ್ಟಿಗೆ ಗುಡ್ಡ ಹಾಕ್ಸಿದಾನೆ, ಕ್ಯಾಬಿನ್ನೇ ಇಲ್ಲ ಗುರು. ಅದು ಏನ್ ಲೋಡ್ ಅನ್ನೋದು ಗೊತ್ತಿಲ್ಲ. ಕ್ಯಾಬಿನ್ನೇ ನೋಡಿ ಎಲ್ಲ ಪುಡಿ ಪುಡಿಯಾಗಿ ಹೋಗೈತೆ. ಗುಡ್ಡಕ್ಕೆ ಹಚ್ಬಿಡ್ದಾನೆ, ಬ್ರೇಕ್ ಫೇಲ್ ಆಗಿ ಗುಡ್ಡಕ್ಕೆ ಹೊಡೆದಿದ್ದಾನೆ. ಅದ್ರಾಗ ಇದ್ದಿದ್ ಮಾಲ್ ಎಲ್ಲ ಕಡೆಗೆ ಹೋಗ್ಬಿಟ್ಟತೆ. ಮೂರುವರೆ ಆತ್ ಗುರು ಇಲ್ಲಿಗೆ ಬರೋಷ್ಟೊತ್ತಿಗೆ. ಇವತ್ತೇನ್ ಖಾಲಿ ಮಾಡೋದ್ ಡೌಟೆ, ನಾಳೆದೇ ಪಿಕ್ಚರು. ಇವಾಗ ಹೋಗಿ ಈಗ ಫ್ಯಾಕ್ಟ್ರಿ ಹತ್ರ ಹೋಗಿ ಎಂಟ್ರಿ ಮಾಡಿಸಿ ನೋಡ್ಬೇಕು, ಆ ಫ್ಯಾಕ್ಟ್ರಿ ತಗ ಜಾಗ ಐತಾ ಇಲ್ಲ ಏನ, ಇಲ್ಲಾಂದ್ರೆ ಅದ ಡಾಬಾದಾಗ ನಿಲ್ಸಿದ್ರಾತು. ನೋಡಿ ಈ ಕಡೆ ಎಷ್ಟು ಸಾಕತ್ತಾಗೈತೆ. ಇವತ್ತಿಂದ ಏನು ಹೊಗೆ, ನಾಳೆದೇ ಖಾಲಿ. ಸೀದಾ ಡಾಬಾದಲ್ಲಿ ನಿಲ್ಸಿ ನೋಡೋಣ ಅಂತ ಬನ್ನಿ. ಫಸ್ಟ್ ಹೋಗಿ ಎಂಟ್ರಿ ಮಾಡ್ಸೋಣ. ಇವಾಗ ಖಾಲಿ ಮಾಡ್ಕೊಂಡ್ ಬಂದು ಇಲ್ಲಿ ಡಾಬಾದಾಗ ನಿಂತಿದ್ದೆ ನೋಡಿ, ಯು ಪಿ ಡಾಬಾದಾಗೆ. ಇಲ್ಲೇ ಅಪೋಸಿಟ್ ಫ್ಯಾಕ್ಟ್ರಿ ಇರೋದು. ಅಲ್ಲಿ ಕಾಣ್ತಾ ಇದೆಯಲ್ಲ ಕೆಂಪ್ ಶೀಟು. ಒಂದು ಗುರು ರಿಸೀವ್ಡ್ ಇಸ್ಕೊ ಬರೋಣ ಅಂತೇಳಿ ನಿಲ್ಸ ಹೋಗಿದ್ದೆ ಡಾಬಾದಾಗ ಬಂದು. ರೋಡ್ನಾಗ ನಿಲ್ಸಂಗಿಲ್ಲ, ಖಾಲಿ ಆದ್ಮೇಲೆ ಹೊರಕ್ ಬರ್ಬೇಕು. ಈ ಫ್ಯಾಕ್ಟ್ರಿಗೆ ಏನ್ ರೂಲ್ಸ್ ಅಂದ್ರೆ ವಿಡಿಯೋ ಫೋನ್ಗೆ ಅದಕ್ಕೆಲ್ಲ ಅಲೋ ಇಲ್ಲ. ಇಲ್ಲಿ ಕಾಣ್ತಿದೆ ನೋಡಿ, ಇದು ಊರೊಳಗೆ ಇದೇ ಫ್ಯಾಕ್ಟ್ರಿ ಇದಲ್ಲ ಗುರು, ಇಲ್ಲೇ ನೋಡಿ ರೈಟ್ ಸೈಡ್ ಕಾಣ್ತಾ ಇದೆ ನೋಡಿ, ಇದೇ ಫ್ಯಾಕ್ಟ್ರಿ. ಇಲ್ಲೇ ಅನ್ಲೋಡ್ ಮಾಡಿದ್ ನಾನು. ಇಲ್ಲ ಈ ಫ್ಯಾಕ್ಟ್ರಿ ಒಳಗೆ ವಿಡಿಯೋಗೆ ಅಲೋ ಇಲ್ಲ ಏನಿಲ್ಲ. ಅಲ್ಲೇ ಡಾಬಾದಾಗ ನಿಲ್ಸಿದ ನಿಲ್ಸಿದ್ದೆ. ಇವಾಗ ಆಫೀಸ್ ಹತ್ರ ಹೋಗ್ತಾ ಇದೀನಿ. ಏನೋ ಲೋಡಿಂಗ್ ಐತಂತೆ, ಆ ಶೂಲ್ಗಿರಿಗೆ ಐತಂತ ಹೇಳಿದ್ರು. ಶೂಲ್ಗಿರಿ ಬೇಡ ಅಂತ ಹೇಳ್ದೆ. ಇವಾಗೆಲ್ಲ ಬೆಂಗಳೂರಿಗೆ ಮಾಡಿಸ್ತೀನಿ ಬಾ ಅಂತಂದ್ ಹೇಳ್ದ. ಅದಕ್ಕೆ ಆಫೀಸ್ ಹತ್ರ ಹೋಗ್ತಾ ಇದ್ನಿ ನಾನು. ಅಲ್ಲೇ ಅಲ್ಲೇ ಡಾಬಾದಾಗೆ ನಿಂತ್ಕೊಳ್ಳೋಣ ಅಂತಿದ್ದೆ. ಅಲ್ಲಿ ಪಾರ್ಕಿಂಗ್ ಇಲ್ಲ ಏನಿಲ್ಲ ಆಫೀಸ್ ಹತ್ರ ಅಂತೇಳಿ. ಅವಾಗಿದ್ದು ಡಾಬಾದಾಗ ಇನ್ನೇನ್ ನಿಂತ್ಕೊಳ್ಳೋದು, ಆಫೀಸ್ ಹತ್ರ ಗಾಡಿ ಇಲ್ಲ ಬಾ, ಸೀದಾ ಆಫೀಸ್ ಹತ್ರ ಬಾ ಅನ್ನಲ್ಲ, ಅದಕ್ಕೆ ಆಫೀಸ್ ಹತ್ರ ಹೋಗ್ತಾ ಇದೀನಿ. ಗುರು ಗಾಡಿ ಖಾಲಿ ಮಾಡಕ್ ಎಷ್ಟೊತ್ತಿಗೆ ತಗೊಂಡಿದ್ದ ಅಂದ್ರೆ ರಾತ್ರಿ ಒಂದು ಏಳುವರೆ ಎಂಟು ಗಂಟೆ ಆಗಿತ್ತು. ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅನ್ಲೋಡ್ ಮಾಡೋದಲ್ಲಿ. ರಾತ್ರಿ ತಕೊಂಡಿದ್ ಗಾಡಿ ಅನ್ಲೋಡ್ ಆಗಷ್ಟೊತ್ತಿಗೆ ಬೆಳಿಗ್ಗೆ ಹನ್ನೆರಡುವರೆ ಆತ್ ನೋಡಿ. ಹನ್ನೆರಡುವರೆ ಆತು ಖಾಲಿ ಮಾಡೋಷ್ಟೊತ್ತಿಗೆ. ನಾವು ಫೋನ್ ಫ್ಯಾಕ್ಟ್ರಿಲಿ ವಿಡಿಯೋ ಅಲವಿಲ್ಲ. ಅವಾಗ ಅಲ್ಲೊಂದ್ಸಲಿ ಖಾಲಿ ಮಾಡಿದ್ದೆ, ಅದ್ರಾಗ ಹಂಗೆ ಹೇಳಿದ್ರು. ನಾವ್ ಅದನ್ನ ಏನ್ ವಿಡಿಯೋ ಮಾಡ್ಕೊಂತೀವಿ ಅಂತ ಹೇಳಿ ಹಂಗ್ ಮಾಡ್ತಾರೇನೋ. ಅದು ಬೂಸ ಮಾಡೋದ್ ಅದ್ರಾಗೆ ಕೋಳಿ ಫುಡ್ ಕೋಳಿ ಫುಡ್ಡು ಮತ್ತೆ ಆಕಳಿಗೆ ಅದನ್ನೇನು ಏನೇನು ಹಾಕಿ ತಯಾರು ಮಾಡ್ತಾರೋ ಗೊತ್ತಿಲ್ಲ. ವಿಡಿಯೋ ಮಾಡಂಗಿಲ್ಲ, ಆ ಕಡೆಗೆ ಹೋಗಕ್ಕೂ ಬಿಡಲ್ಲ ಏನಿಲ್ಲ. ನಾವ್ ಗಾಡಿ ಎಲ್ಲಿ ಖಾಲಿ ಮಾಡ್ತೀವೋ ಅಲ್ಲೇ ಇರ್ಬೇಕು ಗುರು. ಹೋಗ್ತಾ ಇದೀನಿ ನೋಡಿ ರೋಡಲ್ಲಿ.
ನಾನು ಅಲ್ಲಿಂದ ಬ- ಖಾಲಿ ಮಾಡಿ ಬಂದು ಇಲ್ಲೇ ನಿಂತ್ಕೊಂತಿದ್ದೆ. ಈ ಡಾಬಾದೊಳಗೆ ಹಾಕಿ ಲೋಡಿಂಗ್ ಕನ್ಫರ್ಮ್ ಆದ್ಮೇಲೆ ಹೋಗ್ತಿದ್ದು. ಇವಾಗ ಲೋಡಿಂಗ್ ಐತೆ, ಅದಕ್ಕೆ ಹೋಗ್ತಾ ಇದೀನಿ. ಆಫೀಸ್ ಹತ್ರ ಗಾಡಿ ಭಾಳ ಇದ್ರೆ ಅಲ್ಲೇ ಎಲ್ಲ ನಾನು ನಿಂತ್ಕೊಂತಾನೆ. ಇವಾಗ ಸದ್ಯ ಗಾಡಿ ಇಲ್ಲ, ಅದಕ್ಕೆ ಬಾ ಅಂತ ಹೇಳಿ ಕರೆದಿದ್ದಾನೆ, ಹೋಗ್ತಾ ಇದೀನಿ ಆಫೀಸ್ ಹತ್ರ. ಹೋಗಿ ಎಲ್ಲಿಗೆ ಬರ್ತೈತೆ ಏನು ಅಂತೇಳಿ ನೋಡೋಣ. ಇವಾಗ ಮಧ್ಯಾಹ್ನ ಆಗೈತೆ ಗುರು, ಯಾವ್ದನ ಒಂದ್ ಹತ್ತು ಹದಿನೈದು ಟನ್ ಇರ್ತತೆ, ಅದ್ನ ಹಾಕ್ಯ ಬಾ ಅಂತ ಹೇಳ್ತಾರಷ್ಟೇ. ಇವಾಗ ಅದಕ್ಕೆ ಹೋಗ್ಬೇಕು ಗುರು. ಗುರು ಸ್ಕೂಟಿ ಅಜ್ಜ ಟಿಕೆಟ್ ತಾಣನು ಕಾರ್ಗೆ ಹಂಗ ಅಡ್ಡ ಹೋಗ್ತಾನೆ. ನೋಡೋದಿಲ್ಲ, ಕಾರ್ ಬರ್ತತೆ ಲಾರಿ ಬರ್ತತೆ ಅಂತೇಳಿ ಸುಮ್ನೆ ರೋಡಿಗೆ ಅಡ್ಡ ನುಗ್ತಾ ಇರೋದೆ. ಆ ದನಗಳು ಎಮ್ಮೆ ಕರುಗಳನ್ನ ನಿಂತ್ಕೊಂಡ್ ನೋಡ್ ಬರ್ತವೆ, ಇವ್ರು ನಿಂತ್ಕೊಂಡ್ ನೋಡಲ್ಲ, ಹಂಗೆ ನುಗ್ಬಿಡ್ತಾರ ನೋಡಿ. ಫಸ್ಟ್ ಸಿಂಗಲ್ ರೋಡ್ ದಾಟನ್ ಬಾ ಗುರು, ಬೈಕ್ನವರೆಲ್ಲ ಇಬ್ಬಿಬ್ರು ಮೂರ್ ಮೂವರು ಬರ್ತಾರೆ ಸೆಂಟ್ರಿಗೆ ಫೋನ್ಗಳು ನೋಡ್ಕೊಂಡು. ಮಳೆಗಾಲ ಸ್ಟಾರ್ಟ್ ಆತಂದ್ರೆ ಈ ರೋಡ್ ಏನೇನೇನಕ್ಕೂ ಬರಲ್ಲ, ತಾರ್ ರೋಡ್ ಹಂಗ್ ಗುಂಡಿ ಬಿದ್ದು ಬಿಡ್ತತೆ. ಇಲ್ಲಿ ಎಷ್ಟು ಗುಂಡಿ ಬಿದ್ದಿದಾವ್ ನೋಡಿ. ಎಲ್ಲ ನಿಧಾನಕ್ಕೆ ಹೋಗ್ಬೇಕು, ಜೋರಾಗೆ ಹೋಗಂಗಿಲ್ಲ. ಇನ್ನ ಮುಂದೆ ಹೋಗ್ತಾ ಹೋಗ್ತಾ ಇನ್ನ ಇದೆ ಬನ್ನಿ, ಇನ್ನ ಗುಂಡಿ ಬಾಳ ಬಿದ್ದಿದಾವ್ ನೋಡಿ. ಒಂದ್ ಸ್ವಲ್ಪ ರೋಡ್ ಚೆನ್ನಾಗೈತೆ, ಮಳೆ ಬಂದಂಗಿಲ್ಲ. ಯಾಕೋ ಗುರು ಇಲ್ಲಿ ಜನ ನಿಂತಿದ್ದಾರೆ, ಯಾಕೋ ಏನೋ ನಮ್ಗೆ ಯಾಕೆ ನೋಡಿ. ಸಾಲಿಗೆ ಹೋಗ್ತಿರ್ತಾವ ಹಿಂಗೆ ಗುಂಡಿ ಬಿದ್ದಿರೋದು. ಗುಂಡಿ ತಪ್ಸ್ಕೊಂಡ್ ತಪ್ಸ್ಕೊಂಡ್ ಹೋಗ್ಬೇಕಲ್ಲ, ಗುಂಡಿನ ಎಗರ್ಸಕ ಬರಲ್ಲ ಅಂತ ಗುಂಡಿಗಳು ದೊಡ್ಡ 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 ಗುಂಡಿ ಬಿದ್ದಿದಾವ್ ನೋಡಿ. ತೋರಿಸ್ತೀನಿ ತಡ್ರಿ ನಿಮಗೆ ಗುಂಡಿಗಳು ನೋಡಿ. ಈ ಗಾಡಿ ಪಕ್ಕದಾಗ ಕಾಣ್ತಿದಾವ್ ಗುಂಡಿಗಳು ನೋಡಿ, ಹೆಂಗ್ ಗುಂಡಿ ಬಿದ್ದಿದಾವೆ. ಇನ್ನ ಮುಂದೆ ಹೋದಂಗೆಲ್ಲ ಇನ್ನ ಗುಂಡಿ ಜಾಸ್ತಿ ಬಿದ್ದಿದಾವೆ. ಅಲ್ಲಿ ನಾನ್ ಮೊನ್ನೆ ಹೋದಾಗ್ಲೇ ಫುಲ್ ಗುಂಡಿ ಆಗಿದ್ವು, ಇವಾಗ ಇನ್ನೆಷ್ಟು ಬಿದ್ದಿದಾವ ಗೊತ್ತಿಲ್ಲ ನೋಡಿ. ಇದು ನೆಗರ್ಸಕ್ಕೂ ಬರಲ್ಲ ಏನಿಲ್ಲ, ನಿಧಾನಕ್ಕೆ ಆರಾಮಾಗಿ ಹೋಗ್ಬೇಕು. ಇಲ್ಲಿ ಯಾವ್ದೋ ಒಂದ್ ಫ್ಯಾಕ್ಟ್ರಿ ಐತ್ ಗುರು, ಲೋಡಿಂಗ್ ಪಾಯಿಂಟ್ ಅನ್ಲೋಡಿಂಗ್ ಪಾಯಿಂಟ್ ಗೊತ್ತಿಲ್ಲ. ಬರೀ ಟಿ ಎನ್ ಗಾಡಿ ನಿಂತಿದಾವ ಅಲ್ಲಿ, ನಮ್ಮದೇನ್ ಕೆಲ್ಸ ಇಲ್ಲ ಅಲ್ಲಿ. ಟಿ ಎನ್ ಗಾಡಿ ನಿಂತ್ಕೊಂಡ್ರೆ ಅವರೇ ತುಂಬಿಡ್ತಾರೆ ಬೆಂಗಳೂರಿಗೆ. ಹೋದ್ ನೀವು ಹೋಗಮ್ಮ. ಪಾರ್ಕಿಂಗ್ ಬಂದ್ ಗಾಡಿ ಹಾಕಿದ್ರೆ ಹೆಂಗೈತ್ ನೋಡಿ ಪಾರ್ಕಿಂಗ್ ಎಲ್ಲ ಕೆಸರು ಅಂದ್ರೆ ಕೆಸರು, ಅಂದ್ರೆ ಗಟ್ಟಿ ಐತೆ. ಈ ಕಡೆ ಹಾಕಿದ್ರೆ ಸಿಕ್ಕಂತಂತೆ. ಹಂಗ್ ಸ್ಟಡಿ ಸ್ಟ್ರೈಟ್ ಯಾಕೆ ನಿಲ್ಸಿದ್ನಂದ್ರೆ ಲೋಡಿಂಗ್ ಬಂದಟ್ಟಿ ತಕೊಂಡ್ ಹಿಂಗ್ ಸೀದಾ ಮೇನ್ ರೋಡ್ಗೆ ಹೋಗ್ಬೋದು. ಆಫೀಸ್ ಇರೋದು ಇದೆ ಬಿಲ್ಡಿಂಗ್ನಾಗೆ. ಯಾವ ಆಫೀಸಿಗೆ ಅಂದ್ರೆ ಅದೇ ಭಾರತ್ ಆಫೀಸಿಗೆ ಹೋಗ್ತಿರೋದು. ಫೋನ್ ಮಾಡಿ ಕೇಳಿದ್ರೆ ನಿನ್ ಫೋನ್ ಎತ್ತಲ್ಲ ಅಂದ್ರೆ ಇನ್ನ ಅಲ್ಲಿ ಇಲ್ಲ ಹಂಗ್ ಮಾಡೋದು ಬಾ ಅಂತ ಹೇಳಿ ಹೋಗ್ತಾ ಇದೀನಿ. ಇದೇ ಫೀಲ್ಡ್ನಾಗ ಇರೋದು ಪಾರ್ಕಿಂಗ್ ಇಲ್ಲೇ. ಒಂದು ಒಂದ್ಸಲಿ ಆಫೀಸ್ನಾಗ ಹೋಗಿ ವಿಸಿಟ್ ಕೊಟ್ಟು ಬರೋಣ. ಎಷ್ಟು ಕೆಸರೈತೆ ನೋಡಿ. ಬನ್ನಿ ಹೋಗಿ ಬರೋಣ ಆಫೀಸಿಗೆ.